ಚಿಕ್ಕೋಡಿ ನಗರದ ಶ್ರೀ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ 28ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಅದ್ದೂರಿಯಾಗಿ ಜರುಗಿತು. ನಗರದ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ವಾರ್ಷಿಕ ಸಭೆಯನ್ನು ಕರ್ನಾಟಕ ರಾಜ್ಯ ಸಂಯುಕ್ತ ಸಹಕಾರಿಯ ಪ್ರಾಂತೀಯ ವ್ಯವಸ್ಥಾಪಕರಾದ ಬಸವರಾಜ್ ಹೊಂಗಲ್ ಅವರು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸಂಯುಕ್ತ ಸಹಕಾರಿಯ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿಗಳಾದ ಜವಾಹರ್ ಮುಗನ್ನವರ್ ಆಗಮಿಸಿದರು. ಈ ಸಂದರ್ಭದಲ್ಲಿ ಪ್ರಾಂತೀಯ ವ್ಯವಸ್ಥಾಪಕರಾದ ಬಸವರಾಜ್ ಹೊಂಗಲ್ ಮಾತನಾಡಿ, ಕಳೆದ 28 ವರ್ಷಗಳಿಂದ ಒಳ್ಳೆ ಕಾರ್ಯ ಮಾಡಿ ರಾಜ್ಯ ಮಟ್ಟದ ಶ್ರೇಷ್ಠ ಸಹಕಾರಿ ಎಂದು ಪುರಸ್ಕಾರವನ್ನು ತೆಗೆದುಕೊಂಡಿದ್ದ ಶ್ರೀ ಹನುಮಾನ ಸೌಹಾರ್ದ ಸಹಕಾರಿಯ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಇವತ್ತು ಅನೇಕ ಸ್ವಸಹಾಯ ಸಂಘದ ಮೂಲಕ ಮಹಿಳೆಯರು ಹೆಚ್ಚಿನ ಬಡ್ಡಿ ದರ ತೆಗೆದುಕೊಳ್ಳುವ ಫೈನಾನ್ಸ್ಗಳಲ್ಲಿ ವ್ಯವಹಾರ ಮಾಡಿ ಆರ್ಥಿಕ ಸಂಕಟಕ್ಕೆ ಸಿಲುಕುತ್ತಿದ್ದಾರೆ. ಹೀಗಾಗಿ ಇವತ್ತು ಜನರಲ್ಲಿ ಆರ್ಥಿಕ ಸಾಕ್ಷರತೆ ಬರಬೇಕಾಗಿದೆ. ಇಂತಹ ಆರ್ಥಿಕ ಸಾಕ್ಷರತಾ ಜಾಗೃತಿ ಕಾರ್ಯಕ್ರಮಗಳು ಆಯೋಜಿಸಬೇಕೆಂದು ಹೇಳಿದರು. ಹನುಮಾನ ಸಂಸ್ಥೆಯಲ್ಲಿ ಆರ್ಥಿಕ ವ್ಯವಹಾರ ಮಾಡಬೇಕೆಂದು ಹೇಳಿದರು. ಸಂಸ್ಥಾಪಕ ಹಾಗೂ ಅಧ್ಯಕ್ಷರಾದ ನ್ಯಾಯವಾದಿ ಬಿ.ಆರ್. ಯಾದವ್ ಮಾತನಾಡಿ, ಹನುಮಾನ ಸಹಕಾರಿಯು ಆರ್ಥಿಕ ಸೇವೆ ಜೊತೆಗೆ ಹರ್ ಘರ್ ತಿರಂಗ ಅಭಿಯಾನ, ಕೋವಿಡ್ ಲಸಿಕೆ ವಿತರಣೆ, ಪ್ರವಾಹ ಸಂದರ್ಭದಲ್ಲಿ ಜನರಿಗೆ ಆಹಾರ ಕಿಟ್ ವಿತರಣೆ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಸಹಕಾರಿ ಸಂಸ್ಥೆಗಳು ಗ್ರಾಹಕರಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದರೆ ಸಹಕಾರಿ ಸಂಸ್ಥೆಗಳಿಗೆ ಒಳ್ಳೆಯ ಭವಿಷ್ಯವಿದೆ. ಸಂಸ್ಥೆಯ ಸದಸ್ಯರಿಗೆ 2 ವರ್ಷದಿಂದ 5 ವರ್ಷ ಹಾಗೂ 7 ವರ್ಷದಿಂದ 15 ವರ್ಷ ಸಾಲಿನ ಅವಧಿ ಹೆಚ್ಚು ಮಾಡುವ ನಿರ್ಧಾರ ಕೈಗೊಂಡಿದೆ. ಅದೇ ರೀತಿ ಕಾರದಗಾ ಹಾಗೂ ಚಿಕ್ಕೋಡಿಯಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದರು. ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮಿಸುವೆ ಎಂದು ಹೇಳಿದರು. ಈ ಸಭೆಯಲ್ಲಿ ಸನ್ 2023-24ರ ಸಾಲಿನ ವಾರ್ಷಿಕ ವರದಿ ಮಾರುತಿ ಭೋಸ್ಲೆ ಹಾಗೂ 2024 ಹಾಗೂ 25ನೆಯ ಸಾಲಿನ ಅಂದಾಜು ಪತ್ರಿಕೆಯನ್ನು ವ್ಯವಸ್ಥಾಪಕರಾದ ಮುಕುಂದ್ ಕುಲಕರ್ಣಿ ಮಂಡಿಸಿದರು. ಸಂಸ್ಥೆಯಲ್ಲಿ 1970 ಸದಸ್ಯರಿದ್ದು, 68,60,000 ಷೇರು ಬಂಡವಾಳ ಹಾಗೂ 31,53,96,000 ರೂಪಾಯಿ ಠೇವು ಸಂಗ್ರಹಣೆ, 21,31,91,000 ರೂಪಾಯಿಗಳ ಸಾಲ ವಿತರಣೆ, 13 ಕೋಟಿ 38 ಲಕ್ಷ ರೂಪಾಯಿ 10,000 ರೂಪಾಯಿಗಳ ಗುಂತಾವಣೆಗಳು ಮಾಡಲಾಗಿದೆ. ಸಂಸ್ಥೆಗೆ 41,52,000 ರೂಪಾಯಿಗಳ ನಿವ್ವಳ ಲಾಭವಾಗಿದೆ ಎಂದು ಹೇಳಿದರು. ಕಳೆದ ವಾರ್ಷಿಕ ಸಭೆಯ ವರದಿ ವಾಚನ ವಸೂಲಾಧಿಕಾರಿ ಭರ್ಮು ಪಾಟೀಲ್ ಮಾಡಿದರು. ಸಂಚಾಲಕರಾದ ರಾಜು ಡಂಗೇರ್ ಅವರು ಸದಸ್ಯರಿಗೆ 12.50 ರಷ್ಟು ಲಾಭಾಂಶ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಲ್ಲಮಪ್ರಭು ಅನ್ನದಾನ ಸಮಿತಿಯ ಸಂಸ್ಥಾಪಕರಾದ ಚಂದ್ರಕಾಂತ್ ಹುಕ್ಕೇರಿ, MV Vali and associates the CA Suhas Potadar ಹಾಗೂ ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಅಡ್ವೊಕೇಟ್ ದೀಪಕ್ ಹವಾಲ್ದಾರ್, ಲಕ್ಷ್ಮಣ್ ಪವಾರ್, ಜ್ಯೋತಿಬಾ ಖಾಮ್ಕರ್, ಚಂದ್ರಕಾಂತ್ ಯಾದವ್, ಈಶ್ವರ್ ಥೋರ್ಬೋಲೆ, ಸಾವಳಾರಾಮ್ ಜೋಶಿ, ಶ್ರೀಮತಿ ಕಮಲ್ ಮಾನೆ, ಬಬನ್ ಬೊಂಗಾಳೆ, ರಾಜು ಹೊಸಟ್ಟಿ, ಜ್ಯೋತಿಬಾ ಠಾನೇಕರ್, ರಾಜು ಮಾನೆ, ಕಾರದ್ಗಾ ಶಾಖೆ ಅಧ್ಯಕ್ಷರಾದ ಲಕ್ಷ್ಮಣ್ ಕದಂ, ಉಪಾಧ್ಯಕ್ಷರಾದ ಮೋಹನ್ ಜಾಧವ್, ದಿಲೀಪ್ ಶೇವಾಳೆ, ಫಾರೂಕ್ ಕಲಾವಂತ್, ಹರಿಶ್ಚಂದ್ರ ನಾಯ್ಕ್, ಕಾರದಗಾ ಶಾಖೆ ವ್ಯವಸ್ಥಾಪಕ SM Shandge, advocate Ravi Hirekodi, Appasaheb Belekar ಸೇರಿದಂತೆ ಸಿಬ್ಬಂದಿ ವರ್ಗ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ರಾಜು ಹೊಸಟ್ಟಿ ಮಾತನಾಡಿದರು ಹಾಗೂ ಅಡ್ವೊಕೇಟ್ SY Patil ನಿರೂಪಿಸಿದರು.
ರಾಜ್ಯ ಮಟ್ಟದಲ್ಲಿ ಈ ಸಹಕಾರಿಗೆ ಶ್ರೇಷ್ಠ ಸಹಕಾರಿ ಅಂತೇಳಿ ಸಂಯುಕ್ತ ಸಹಕಾರಿಯಿಂದ ಪ್ರಶಸ್ತಿ ಕೂಡ ಬಂದಿದೆ. ಅದಕ್ಕೆ ಎಲ್ಲ ಸಂಸ್ಥೆಗಳ ಜೊತೆಗೆ ಸಂಯುಕ್ತ ಸಹಕಾರಿ ಯಾವತ್ತೂ ಇರ್ತದೆ ಅಂತೇಳಿ ಇನ್ನೊಂದು ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಈ ಎಲ್ಲ ಏನು ಶ್ರೇಷ್ಠ ಸಹಕಾರಿ ಅಂತೇಳಿ ನಾವೇನು ಸಂಯುಕ್ತ ಸಹಕಾರಿ ಘೋಷಣೆ ಮಾಡಿದ್ದು, ಅದರಲ್ಲಿ ಆಡಳಿತ ಮಂಡಳಿ ಸದಸ್ಯರೇನಿದ್ದೀರಿ, ತಮ್ಮದಷ್ಟೇ ಅಲ್ಲದೆ ಇಲ್ಲಿರುವಂಥ ಆಕ್ಟಿವ್ ಸದಸ್ಯರ ಪಾಲನ್ನು ಕೂಡ ಅಷ್ಟೇ ಇದೆ ಅಂತ ಹೇಳಿ ಇಷ್ಟಪಡ್ತೀನಿ. ನೆಸೆಸಿಟಿಗೆ ಅಥವಾ ಎದಕ್ಕೆ ಅದನ್ನು ಯೂಸ್ ಮಾಡ್ಬೇಕು ಅನ್ನೋದು ಕುರಿತಾಗಿ ಸಾಕ್ಷರತೆ ಅವರಲ್ಲಿ ಅರಿವು ಮೂಡಿಸ್ತಾರೆ ಅಂತೇಳಿ ನಂದು ಒಂದು ಸಣ್ಣ ಮನವಿ ತಮ್ಮಲ್ಲಿ. ಇದು ಫೆಡರಲ್ ಕೂಡ ತಮ್ಮ ಜೊತೆ ಇರ್ತದ. ಆ ಎಲ್ಲ ಇಲ್ಲಿ ಕೆಲವೊಂದು ಹೆಣ್ಮಕ್ಳು ಕೂಡ ಇದ್ದೀರಿ, ತಾವೇನು ಮಾತೇರಿದ್ದೀರಿ, ಅದರೊಟ್ಟಿಗೆ ತಾವೆಲ್ಲರಿಗೂ ಕೂಡ ಇದಾಗುವಂಥದ್ದು. ಈಗಾಗಲೇ ಬಹಳಷ್ಟು NBFCs ಮತ್ತೆ ಮಹಿಳಾ ಸಂಘಗಳೇನಿದಾವಲ್ಲ, ಸ್ವಸಹಾಯ ಸಂಘಗಳಲ್ಲಿ ತಾವು ಮೆಂಬರ್, ತಮ್ಮ ಮನೆಯವರೆಲ್ಲ ಮೆಂಬರ್ ಆಗಿ ಇದ್ದಿದ್ದಾರೆ. ಈಗ 10 ಜನಕ್ಕೆ ಅಟ್ ಎ ಟೈಮ್ ಆಗಿ ತ್ರಾಸ ಆಗೋದಿಲ್ಲ. 10 ಜನ ಗ್ರೂಪ್ ಇದ್ದಾಗ 10 ಜನಕ್ಕೆ ಒಮ್ಮೆನೇ ಲೋನ್ ಬೇಕಾಗೋದಿಲ್ಲ. ಆದರೂ ಅವಶ್ಯಕತೆ ಇದ್ದಾಗ ನಾವೇನೋ ಸಾಲ ತಗೋತೀವಿ ಅಂದ್ರೆ ಅದ್ರಾಗ ಇಬ್ಬರಿಗೆ ಅವಶ್ಯಕತೆ ಇರ್ತದೆ, ಇನ್ನು ಎಂಟು ಮಂದಿ ಯಾರಿಗೂ ಅಂದ್ರೆ ದುಡ್ಡು ಬರ್ತದಂತೇಳಿ ನಾವು ತಗೊಂಡಾದ್ಮೇಲೆ ಅನಾವಶ್ಯಕ ದುಡ್ಡು ಮಾತ್ರ ಉಳಿದಾಗ ಅದು ವ್ಯರ್ಥ ಖರ್ಚಾಗಿ ಹೋಗ್ತದೆ. ಅದರಿಂದ 1 ರೂಪಾಯಿ ಯಾರಿಗೂ ಕೂಡ ಉಪಯೋಗ ಆಗೋದಿಲ್ಲ. ದಯಮಾಡಿ ಇನ್ನೊಮ್ಮೆ ವಿಚಾರ ಮಾಡ್ರಿ. ಸಾಹೇಬ್ರು ಹೇಳ್ದಂಗೆ 28 ವರ್ಷ ತಮ್ಮ ಜೊತೆಯಲ್ಲಿ ಸಹಕಾರಿ ಅದ, ಹಿಂಗೆ ಹಲವಾರು ಸಹಕಾರಿಗಳು ತಾವು ಮೆಂಬರ್ ಇರ್ತೀರಿ. ನೀವು ತಮ್ಮ ಎಲ್ಲಿ ತಮಗೆ ಯಾವಾಗ ಏನು ಸಾಲ ಬೇಕಾಗ್ತದ ಅಥವಾ ತಮ್ಮಲ್ಲಿರುವಂಥ ಹೆಚ್ಚುವರಿ ಬಳಕೆ ಅಮೌಂಟ್ ಏನೈತಲ್ಲ ಅದನ್ನು ಇಡುವುದಾಗಲಿ ಸಹಕಾರಿ ಸಂಘಗಳ ಜೊತೆ ನಾವು ಮಾಡಿದ್ದಾದ್ರೆ ಲಾಂಗ್ ಟರ್ಮ್ ಅಲ್ಲಿ ತಮಗೆ ಬೆನಿಫಿಟ್ ಆಗ್ತದೆ. ನಿಮಗೆ ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ, ತಮ್ಮ ಮನೆಯವರೆಗೂ ಬಂದು ಸಾಲ ಕೊಡತ್ತಾರೆ ಇತ್ತಿತ್ತಲಾಗಿ. ಅನ್ನೆಸೆಸರಿಯಾಗಿ ತಾವು ಇವತ್ತಿನವರೆಗೂ ಯಾರನ್ನೂ ಕೂಡ ಸದಸ್ಯರು ಸಹಕಾರಿ ಸಂಸ್ಥೆಗಳಿಂದ ಆ ಕಡೆ ಬಹಳ ಇನ್ವಾಲ್ವ್ಮೆಂಟ್ ಆಗತ್ತಾರೆ. ಹಿಂದಿನ ಇದ್ರೊಳಗೆ ನಮ್ಮಲ್ಲೆಲ್ಲ ಹೇಳ್ತಿದ್ದಾರೆ, ನಾವು ಫೆಡರಲಿ ಬಂದಾಗ ಕೂಡ ಇಲ್ಲ ಮಹಿಳೆಯರನ್ನ ಹೆಚ್ಚೆಚ್ಚಾಗಿ ಸಹಕಾರಿ ಸಂಸ್ಥೆಗಳ ಕಡೆಗೆ ನಾವು ತರಬೇಕು. ಯಾಕಂತ ಕೇಳಿದ್ರೆ ಇಡೀ ಮನೆಯ ಆರ್ಥಿಕ ವ್ಯವಸ್ಥೆ ಮಾಡೋದೆಲ್ಲ ನೋಡ್ಕೊಳ್ಳೋದೆಲ್ಲ ಮನೆಯವರ. ಯಾಕೆ ಸಕ್ಕರೆ ಡಬ್ಬಿ ಒಳಗ, ಚಾಪುಡಿ ಡಬ್ಬಿ ಒಳಗ ರೊಕ್ಕ ಇಡ್ತಿದ್ರ ಅಂತ ಹೇಳ್ತಿದ್ದಾರೆ. ದಯಮಾಡಿ ಎಲ್ಲರೂ ಗಂಡ್ಮಕ್ಳು ಕೂಡ ಇದ್ದೀರಿ, ನಿಮ್ಮ ಮನೆಯೊಳಗೆ ಹೋಗಿ ಸಕ್ಕರೆ ಚಾಪುಡಿ ಡಬ್ಬಿ ಒಳಗೆ ಹುಡುಕ್ರಿ, ಯಾವ್ದಾರ ಸಂಘದ ಸಾಲದ ಪಾಸ್ಬುಕ್ ಸಿಗಲ್ಲ. ಇವತ್ತ ದುಡ್ಡು ಸಿಗುದಿಲ್ಲ ಸರ್. ಸಾಲ ಕಟ್ಟೋ ಈ ವಾರಲ್ಲಿ ಯಾರು ಕಟ್ಲಿ, ಈ ವಾರ ಯಾರು ಕಟ್ಲಿ ಅಂತ ಈ ಪರಿಸ್ಥಿತಿ ಯಾಕೆ ಬಂದಿವಿ?
ಪ್ರತಿಯೊಬ್ಬರು ಊರೊಳಗೆ ಈಗ ನೀವು ಯಾರು ಗ್ರಾಮೀಣ ಮಟ್ಟದೊಳಗಾತಿ, ಸಿಟಿ ಮಟ್ಟದೊಳಗಾತಿ, ನನ್ನ ಹಂಗ ಫೈನಾನ್ಷಿಯಲ್ ಅನಾಲಿಸಿಸ್ ನಾವು ಮಾಡ್ಬೇಕಾದ್ರೆ ಇದೆಲ್ಲ ಗಮನಕ್ಕೆ ಬರಕತ್ತಂದ್ರೆ ಪ್ರತಿಯೊಬ್ಬರು ಗೃಹಿಣಿಯರನ್ನ ಏನ್ ಮಾಡಿದಾರೆ ಅಂದ್ರೆ ಅಪ್ರೋಚ್ ಆಗಿ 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 ಸಾಲ ತಗೊಳಕ್ ಮಾಡಿದಾರೆ ಅವ್ರು. ತಮಗ್ ಗೊತ್ತಿಲ್ಲ, ತಾವು ಟ್ರ್ಯಾಪ್ ಆಗಿದ್ದೀರಿ. ಎಷ್ಟು ಈಗ ನೀವು ಹಳ್ಳಿಯಲ್ಲೆಲ್ಲ ಹೋದ್ರೆ ವಾರ ತುಂಬಾ ದುಡಿದನ, ಈ ವಾರ ಈ ಕಂತ್ ಕಟ್ಟೋದು, ಈ ಮುಂದಿನ ವಾರ ಆ ಕಂತ್ ಕಟ್ಟೋದು, ಇದ್ರಾಗ ಬಂದ್ರಿ. ದಯಮಾಡಿ ಅದಕ್ಕಾಗಿ ಆರ್ಥಿಕ ಸಾಕ್ಷರತೆ ಬಹಳ ಇಂಪಾರ್ಟೆಂಟ್ ಆಗ್ತತಿ. ತಾವ್ ಯಾರು ಇವತ್ತನ ತಾವೇನ್ ಮನೆ ಯಜಮಾನರಲ್ಲಿ ಇದ್ದೀರಿ, ಈ ಸಹಕಾರದ ಏನು ತಾವು ಕಾಂಟ್ರಿಬ್ಯೂಟ್ ಮಾಡಕತ್ತಿದ್ರಿ, ಇದ್ರ ಬಗ್ಗೆ ನಾವು ಅಭಿನಂದನೆ, ತಮ್ಮೆಲ್ಲರೂ ಅಭಿನಂದನಾರ್ಹರು. ಅದರ ಒಟ್ಟೊಟ್ಟಿಗೆ ತಮ್ಮ ಮನೆತನದ ಬಗ್ಗೆನೂ ಕೂಡ ಯಾವುದನ್ನು ಕೂಡ ಅನ್ನೆಸೆಸರಿ 10 ಜನ ಕೂಡಿ ಸಾಲ ತಗೊಳ್ಳೋದು ಯಾವುದು ಇದನ್ನ ಮಾಡ್ಬೇಡ್ರಿ. ಮತ್ತೆ ಎರಡನೇದು ಇನ್ನೂ ಒಂದು ವಿಷಯ ತಮ್ಮಲ್ಲಿ ಹೇಳ್ತೀನಿ, ಇವತ್ತು ಹೋಗಿ ಲೆಕ್ಕ ಹಾಕ್ರಿ, ನಿಮಗೆ ಇಲ್ಲಿ 15% 18% ಅಂತಂದಾಗ 18% ಕಟ್ಟೋದ್ರಿ ಅದೆಲ್ಲ ಅಂತ ಹೇಳ್ತಾರೆ ಅವರು. ಇಲ್ಲ ತಿಂಗಳ ಬಡ್ಡಿ ಮೇಲೆ 2% ಕೊಡೋದು ಕೊಡ್ತಾರೆ. ಸಾಲ ತಗೋತೀರಿ ತಿಂಗಳು 2 ಬಡ್ಡಿಗೆ 24% ಆಗ್ತದೆ. ಅದ್ರ ಬಗ್ಗೆ ಯಾರಿಗೂ ವಿಚಾರ ಇಲ್ಲ, ಯಾಕಂದ್ರೆ 2 ಅಂತಿರ್ತಾರೆ ಅಲ್ಲಿ. ಮುತ್ತೂಟ್ನವ್ರು ಒಬ್ಬರು ಬಂದ್ರು, ಗೋಲ್ಡ್ ಲೋನ್ ಕೊಡ್ತೀವಿ ಅಂತ ಹೇಳಿ ಬಂದಿದ್ರು ಅವರು. ತಿಂಗಳಿಗೆ 1% ಅಂತ ಹೇಳಿದ್ರು. 1 ಗ್ರಾಮ್ ನೀವು 10 ಗ್ರಾಮ್ ಇದ್ದಾಗ 1 ಗ್ರಾಮಿಗೆ ಅಷ್ಟೇ ಅಷ್ಟು ಲೋನ್ ಕೊಡೋರು. ಗ್ರಾಜುವಲ್ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ತಾರೆ. ಅರೌಂಡ್ ಯಾವುದೇ NBFCs ಆಗಲಿ ತಮ್ಮ ಸಾಲದ ಟ್ರ್ಯಾಪ್ ಹೆಂಗ್ ಬೀಳತ್ತೆ ಅಂದ್ರೆ ಅವರೇಜ್ ರೇಟ್ ಆಫ್ ಇಂಟ್ರೆಸ್ಟ್ ನಿಮಗೆ 20% ಜಾಸ್ತಿ ಬೀಳತ್ತೈತಿ. ತಮ್ಮದೇ ಸಹಕಾರ ಸಂಸ್ಥೆ ಏನೋ ಒಬ್ರಿಗೆ ನಿಮಗೆ ತ್ರಾಸ ಆಗೈತಿ ಅಂತಂದ್ರೆ ನಿಮ್ ಜೊತೆ ನಿಲ್ಲುವಂಥವ್ರ ಸಂಸ್ಥೆಗಳಿಂದ ಅದರ ವ್ಯವಹಾರನ ಜಿನ್ಯೂನ್ ಆಗಿ ನೀವು ಇಲ್ಲಿ ಮಾಡ್ಕೊಂಡು ಹೋಗಿದ್ದಾದ್ರೆ ನಿಮಗೆ ಏನ್ ಬೇಕು ಇನ್ನ ಹೇಳಿದ್ರಲ್ಲ ಅಧ್ಯಕ್ಷರ, ಡೆಪಾಸಿಟ್ಗಿಂತ 1% ಇನ್ನ ನಾವು ಏನು ಸಾಲ ನಾವೇನು ಎವರೇಜ್ ಸಾಲ ಏನ್ ಕೊಡತ್ತೀವಿ 1% ಕಡಿಮೆ ಮಾಡ್ಕೊಂತ ಬರತ್ತೀವಿ ಅಂತ ಹೇಳಿದ್ರಿ. ನಿಮ್ಮದೇ ಸಂಸ್ಥೆ ಇರೋದ್ರಿಂದ ನೀವು ಡಿಮ್ಯಾಂಡ್ ಮಾಡ್ಬೋದು ಇಲ್ಲಿ. ಆ ಕಾರಣಕ್ಕಾಗಿ ಎಲ್ಲ ಸದಸ್ಯರೇನಿದ್ರೆ ಜಾಗೃತವಾಗಿ ತಮ್ಮ ಆರ್ಥಿಕ ಏನು ಅಭಿವೃದ್ಧಿಗಳದಾವು ಈ ಸಂಸ್ಥೆ ಒಟ್ಟೊಟ್ಟಿಗೆ ತಮ್ಮ ಆರ್ಥಿಕ ಅಭಿವೃದ್ಧಿ ಕೂಡ ಮಾಡ್ರಿ ಅಂತ ಹೇಳ್ತಾ.
ಸಂಸ್ಥೆ ನಿಯತಿ ಚಿಕ್ಕದಾದ ಕರೆ ಚೊಕ್ಕದ. ನಾನು ನಮ್ಮ ಎಲ್ಲಾ ಸದಸ್ಯರು ಪ್ರತಿ ವರ್ಷ ಹೇಳ್ತೀನಿ, ನೀವು ರಾತ್ರಿ ಹಗಲಿ ಯಾವಾಗಲೂ ಬಂದು ನನಗೆ ನನ್ನ ಎಫ್ಡಿ ಹಣ ಬೇಕಾಗೈತಿ ಅಂತ ಕೇಳಿದ್ರೆ ಸಂಸ್ಥೆ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ ಅಂತ ನಾವೆಲ್ಲ ಸಂಚಾಲಕ ಮಂಡಳಿ ಹೇಳ್ತೀವಿ. ಮತ್ತ ನಾವು ಅದು ಕೊಡಾಕ ಯಾವಾಗ್ಲೂ ಬಾಧ್ಯದೀವಿ ಅಂತ ಹೇಳ್ತೀವಿ. ಯಾಕಂದ್ರ ಅಷ್ಟು ಕಟ್ಟುನಿಟ್ಟಾಗಿ ನಮ್ಮ ಸಂಸ್ಥೆಯನ್ನು ನಾವು ಬೆಳೆಸಿದೀವಿ, ನಮ್ಗ ಅಭಿಮಾನ ಅನಿಸ್ತದ. ಈಗ ಯಾವುದೋ ಒಬ್ಬ ವ್ಯಕ್ತಿ ಈಗ ನಾ ಎಫ್ಡಿ ಇಟ್ಟಿದ್ದೀನಿ, ನನಗೊಂದು 50 ಲಕ್ಷ ಬೇಕು, 1 ಕೋಟಿ ಬೇಕಿತ್ತಂದ್ರೂ ಒಂದ 15 ನಿಮಿಷ ಒಳಗೆ ಕೊಡೋ ವ್ಯವಸ್ಥೆ ನಮ್ಮ ಸಂಸ್ಥೆ ಒಳಗ ಸಾಮರ್ಥ್ಯ ಹೊಂದಿದ. ಮತ್ತೆ ಇದು ಒತ್ತು ಕೊಟ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಮೀಟಿಂಗ್ ಒಳಗೆ ನಾವು ಕೇಳ್ತಾ ಇದೀವಿ, ಬೇರೆ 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 ಕಡೆ ನಾವು ಕೇಳ್ತಾ ಇದೀವಿ, ಈ ಕೋಆಪರೇಟಿವ್ ಸೌಹಾರ್ದ ಸಂಸ್ಥೆಗಳು ಹಾಳಾಗ್ತಾ ಇದಾವ, ಮತ್ತ ಬಹಳ ಸರಿಯಾಗಿ ನಡೀತಾ ಇಲ್ಲ, ಅವ್ರ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳ್ತಾ ಸಾಹೇಬ, ಯಾರ ಪ್ರಾಮಾಣಿಕವಾಗಿ ನಿಸ್ವಾರ್ಥದಿಂದ ಯಾವ ಸಂಸ್ಥೆ ಕಟ್ಟಿದಾರ, ನಡೆಸ್ತಾರ ಇದಾರ, ಆ ಸಂಸ್ಥೆಗಳಿಗೂ ಇನ್ನು ಮುಂದೆ ಭವಿತವ್ಯ ಬಹಳಷ್ಟು ಅದ. ಈ ಸಹಕಾರ ಕ್ಷೇತ್ರಕ್ಕ ಒಂದ ನಾವೇನಂತೇವಲ್ಲ, ಈ ಸಹಕಾರ ಕ್ಷೇತ್ರಕ್ಕೆ ಹೆಸರು ತರುವಂತ ಸಾಕಷ್ಟು ಸಂಸ್ಥೆಗಳಿದಾವ. ಆ ಸಂಸ್ಥೆಗಳ ಪೈಕಿ ನಮ್ದು ಒಂದು ಸಂಸ್ಥೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸಂಸ್ಥೆ ಎಲ್ಲ ನಮ್ಮ ಸದಸ್ಯರಿಗೆ ಎಲ್ಲ ಸಂಸ್ಥೆಗಿಂತ 1% ಹೆಚ್ಚು ಕೊಡ್ತಾ ಇದ್ದೀವಿ. ಸಂಸ್ಥೆಗಿಂತ 1% ರೇಟ್ ಲೋನ್ಗೆ ಕಡಿಮೆ ತಗೋತಾ ಇದೀವಿ. ಈ ಎಲ್ಲಾರಿಗೂ ಹೇಳ್ತೇವಿ, ಪ್ರತಿ ಸಲ ನಾ ಹೇಳ್ತೇನೆ, ಅದ್ರದ್ದು ಉಪಯೋಗ ಪಡ್ರಿ ಅಂತ ಹೇಳ್ತಾರ. ಎಲ್ಲಾ ಸದಸ್ಯರು ನಮ್ಮ ಸಮಾಧಾನ ಇದಾರಂತ ಅದು ಒಂದು ನನಗೆ ಹೆಮ್ಮೆ. ತಿದ್ದುಪಡಿ ಒಂದ್ ಸ್ವಲ್ಪ ನಮ್ಮ ಬೈಲಾ ಒಳಗೆ ಮಾಡ್ಕೋಬೇಕಾಗ್ಯದ. ಯಾವ್ದು ತಿದ್ದುಪಡಿ ಮಾಡ್ಕೋಬೇಕಾಯ್ತಂದ್ರ, ನೀವು ಇನ್ನೂ ತನಕ ಸಾಲ ಒಯ್ತಿದ್ರಿ, ಕ್ಯಾಶ್ ಕ್ರೆಡಿಟ್ ಬಹಳ ಅದ್ರ ಒಂದು 2 ವರ್ಷ ನಾವು ಕೊಡಕ್ ನಮ್ಗೆ ಅನುಕೂಲ ಇತ್ತು, ನಾವು 5 ವರ್ಷ ಮಾಡ್ತಾ ಇದ್ದೀವಿ. MTL ಲೋನ 7 ವರ್ಷ ತಗೋತಿದ್ರಿ, ಮೀಡಿಯಂ ಟರ್ಮ್ ಲೋನ ಅದೊಂದು 15 ವರ್ಷ ತನಕ, ಯಾಕಂದ್ರೆ ಸ್ಯಾಲರಿಡ್ ಪರ್ಸನ್ ಇದಾಗ್ಲಿ ಅಂತ. ಅದ ಪ್ರಕಾರ ಕ್ಯಾಶ್ ಕ್ರೆಡಿಟ್ ಲೋನ್ ಅನುಕೂಲ ಆಗಲಿ ಅಂತ ಈ ಸಾಲದ ಅವಧಿ ಏನೈತಲ್ಲ ನಾ ಹೆಚ್ಚು ಮಾಡ್ತಾ ಇದ್ದೀವಿ. ಆ ಪ್ರಕಾರ ನೀವು ತಿಂಗಳ ತುಂಬಿದ್ರೆ 13%, ಕ್ವಾರ್ಟರ್ಲಿ ತುಂಬಿದ್ರೆ 14%, ಮತ್ತ ಇಯರ್ಲಿ, ಹಾಫ್ ಇಯರ್ಲಿ, ಇಯರ್ಲಿ ತುಂಬಿದ್ರೆ 15% ರೇಟ್ ಅಂತ ಈಗ ಮಾಡಿದೇವಲ್ಲ, ಅದ್ರಾಗೂ ಅದ ಆ ಪ್ರಕಾರ ಒಂದ್ ಸ್ವಲ್ಪ ತಿದ್ದುಪಡಿ ಮಾಡ್ಕೋಬೇಕು. ಕಾರದಗ ಬ್ರಾಂಚ್ ಒಳಗೆ ನಾವು ಈಗ ಒಂದು ಓಪನ್ ಸ್ಪೇಸ್ ಖರೀದಿ ಮಾಡಿದೀವಿ. ಅದು ಒಂದು ಸ್ವಲ್ಪ ಕಟ್ಟಡ ಕಟ್ಟಬೇಕೇ ಆಗೈತಿ. ಖರೀದಿ ಪತ್ರ ನಾವು ಮಾಡ್ಕೊಂಡು ನೀವು ಎಲ್ಲ ಗೊತ್ತದ. ಖರೆ ಈ ವರ್ಷ ಕಟ್ಟಡ ಕಟ್ಟಲಿಕ್ಕೆ ಆಗಲಿಲ್ಲ. ಇದ ಬರುವ ವರ್ಷದಲ್ಲಿ ನಾವು ಒಂದ್ ಸ್ವಲ್ಪ ಕಾರದಗ ಬ್ರಾಂಚ್ ಏನೇನ್ ಡೆವಲಪ್ಮೆಂಟ್ ನೋಡಿ ಈ ವರ್ಷ ಬಾಂಧಕಾಮ ಮಾಡೋದ ವಿಚಾರ ನಮ್ದು ಅದ. ಈ ಏನ ವಿಚಾರ ಅದ ಅಲ್ದನ ನಾ ಚಿಕ್ಕೋಡಿ ಒಳಗ ಈ ನಮ್ಮ ಸಂಸ್ಥೆಗೆ ನೀವು ಇನ್ನೂ ತನಕ ಏನ್ ಸಂಸ್ಥೆ ಅದ, ನಮ್ಮ ಓನ್ ಬಿಲ್ಡಿಂಗ್ ಅದ, ನಿಮ್ಗೆಲ್ಲರಿಗೂ ಗೊತ್ತದ. ಇದಲ್ದ ಚಿಕ್ಕೋಡಿ ಒಳಗೆ ಎಲ್ಲರೇ ಒಂದ ರೋಡ್ ಸೈಡ್ಕ ಒಂದು ಚಲೋ ಎಲ್ಲರೇ ನಿವೇಶನ ನಮ್ಗ ಓಪನ್ ಸ್ಪೇಸ್ ಸಿಗ್ಲಿ ಅಥವಾ ಕಟ್ಟಿದ ಬಿಲ್ಡಿಂಗ್ ಆಗ್ಲಿ, ಅದು ಇದು ಮಾಡೋದು ನಮ್ದು ಒಂದು ವಿಚಾರ ಅದ ಸಂಚಾಲಕ ಮಂಡಳಿ ಅವರು. ಅದಕ್ಕೂ ಒಂದ್ ಸ್ವಲ್ಪ ಎಲ್ರಿ ಇದು ಬಂತಂದ್ರ ನಿಮ್ ಕಡೆಯಿಂದ ಒಂದ ಮೊದಲ ಮಂಜೂರಾತಿ ಬೇಕಾಗ್ತದ ನಿಮ್ದ. ಆ ಕಾರಣದಿಂದ ನೀವು ಇದಕ್ಕ ಈ ವಿಷಯಕ್ಕೆ ಒಂದ್ ಸ್ವಲ್ಪ ಎಲ್ರಿ ಸೂಕ್ತ ಒಂದು ಜಾಗ ಎಲ್ರಿ ಕಂಡಿತಂದ್ರ ನಾವು ರೋಡ್ ಸೈಡ್ ಬರಾಕ ಒಂದ್ 3-4 ಗುಂಟೆ ಜಾಗ ಚಲೋ ಇತ್ತಂದ್ರ ನಾವು ತಗೊಳಕ್ ಪರಿಸ್ಥಿತಿ ಅದ. ನಮ್ ಕ್ರಿಯೇಟೆಡ್ ಬಿಲ್ಡಿಂಗ್ ಫಂಡ ಮತ್ ಇದಿದೆ ಎಲ್ಲ ಕ್ರಿಯೇಟೆಡ್ ಇದಾವ. ಆ ಇದ್ರ ಒಳಗ ನಾವು ಮಾಡ್ಲಿಕ್ಕೆ ಮತ್ತದ ಖರ್ಚು ಮಾಡ್ಲಿಕ್ಕೆ ನಮ್ಗ ಅನುಮತಿ ಕೊಡ್ಬೇಕಂತ ಚಪ್ಪಾಳಿ ಮೂಲಕ ನೀವು ಇದು ಕೊಡ್ಬೇಕಂತ. ಸಂಸ್ಥೆ ಹರ್ ಘರ್ ತಿರಂಗ ಅಭಿಯಾನ ಮಾಡಿದೀವಿ. ಮೆಡಿಕಲ್ ಕೋವಿಡ್ ಟೈಮ್ಕ ಕೋವಿಡ್ ಲಸಿಕೆನೂ ಕೊಟ್ಟಿವಿ ಫ್ರೀಯಾಗಿ ನಮ್ಮ ಎಲ್ಲ ಮೆಂಬರ್ಸ್ಗೆ. ಆದಲ್ದ ನೆರೆ ಹಾವಳಿ ಒಳಗ ಈ ಥರದ ಪ್ಯಾಕೆಟ್ಸ್ನು ಹಂಚಿದೀವಿ. ಈ ಎಲ್ಲ ಸೋಷಿಯಲ್ ಏನ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಇದಾವ ಅವೆಲ್ಲ ಈ ಕಡೆ ಇಡೀ 25 ವರ್ಷ ಒಳಗ ಪ್ರತಿ ವರ್ಷ ನಾವು ಯಾವ್ದ್ರಿ ಒಂದು ಕೆಲಸ ಮಾಡ್ಕೋತ ಬಂದೀವಿ. ಈ ವರ್ಷ ನೀವು ಇದು ಮಾಡಿದಿರಿ, ಅದ ಇದರ ಸಲುವಾಗಿ ನಾವು 100% ಅದ ಕಾರ್ಯಕ್ರಮ ನಿಮಗೆ ಕೊಡ್ತೀವಿ ಅಂತ ಹೇಳಿ ನಾ ಈ ಇದರಿಂದ ಪೀಠದಿಂದ ನಿಮಗೆ ಭರವಸೆ ಕೊಡ್ತೀನಿ. ಮತ್ತು ನಮ್ಗೆ ಬಹಳ ಸಹಕಾರ ಕೊಡ್ತೀರಿ. ಇಲ್ಲಿ ಹಿಂದೆ ಮುಂದೆ ಸಹಕಾರ ನೀವು ಕೊಡ್ಕೊಂತ ನಡ್ರಿ. ನಿಮ್ಮ ಸಂಸ್ಥೆ ಬಗ್ಗೆ ನಿಮ್ದೇನು ಕಳಕಳಿ ಅದ, ಈ ಕಳಕಳಿ ಮುಂದೂ ವರ್ಷರಿ ನಾನು ನಮ್ಗೆ ಸಹಕಾರ ಕೊಡ್ರಿ. ನಾವು ಚಲೋ ಆಗಿ ಮತ್ತಷ್ಟು ಈ ಸಂಸ್ಥೆ ಬೆಳೆಸೋಣ, ನಾವು ನೀವಾಗಿ ಒಗ್ಗಟ್ಟುಗೊಳಿಸಿ ಅಂತ ಹೇಳಿ ಈ
ವರ್ಷದಂತೆ ಈ ವರ್ಷವೂ ಸದಸ್ಯರಿಗೆ 12.50ರಷ್ಟು ಲಾಭಾಂಶವನ್ನು ನೀಡಲು ಘೋಷಣೆ ಮಾಡಲಾಗಿದೆ.
2,01,19,165 ರೂಪಾಯಿ. ರಿಕರಿಂಗ್ ಡಿಪಾಸಿಟ್ ಲೋನ್ 10,000 ರೂಪಾಯಿ आहे. ಸ್ಯಾಲ್ರಿ ಲೋನ್ 6,34,968 ರೂಪಾಯಿ. एकूण 21,31,91,887 रुपये लोन दिलेला आहे. Other receivables HESCOM total खर्च 3,52,32,341. Net profit 41,52,708 रुपये झालेला आहे.
204 ರೂಪಾಯಿ ವಸೂಲಾಗಿತ್ತು. ಆ ಸಲ ಈ ಸಲ 1,50,50,000 ಪ್ರಾವಿಷನ್ ಮಾಡಲಾಗಿದೆ. ಅದರ್ ಇನ್ಕಮ್ 13 ಲಕ್ಷ ಇಷ್ಟು ಪ್ರಾವಿಷನ್ ಮಾಡಿತ್ತು. 5,90,957 ಖರ್ಚಾಗಿತ್ತು. ಈ ಸಲ 11,50,000 ಪ್ರಾವಿಷನ್ ಮಾಡಲಾಗಿದೆ. ಇದಕ್ಕೆ ತಾವೆಲ್ಲರೂ ಒಪ್ಪಿಗೆ ನೀಡಬೇಕಾಗಿ ವಿನಂತಿ.
Hanuman ಸೊಸೈಟಿ ಅಂತ ಚಾಲು ಆಯ್ತು. ಚಾಲು ಆದ ಹೇಳಿದಾಗ ಮೆಂಬರ್ ಆದರು. ಅಂದ್ರೆ ಹೆಂಗಿದ್ರೆ ಈಗ ಕೆಲವು ಊರಾಗ ಒಂದೊಂದು ಹೆಸರುಗಳು ಅದಾವ. ಈಗ ಆ ಚಿಕ್ಕೋಡಿ ಅರ್ಬನ್ ಬ್ಯಾಂಕ್ ಅಂತೂ ಶಾಂತಪ್ಪನವರ ಹೆಸರು, ಹಂಗೆ ಹನುಮಾನ್ ಸೊಸೈಟಿ ಅಂತೂ ಯಾವ್ದೋ ವಕೀಲರು, ಯಾವ್ದೋ ವಕೀಲರನ್ನು ಮೆಂಬರ್ ಆಗಿಬಿಟ್ಟೆವು. ಆ ನಂತರ ಸಾಕಷ್ಟು ಅವ್ರ ಕಡೆಯಿಂದ ಹೆಲ್ಪ್ ತಗೊಂಡಿದ್ದೆವು, ಜನರಿಂದ ಹೆಲ್ಪ್ ಮಾಡಿದೆವು. ಆದ್ರೆ ಅವ್ರು ಭಾಳ ಕರೆಕ್ಟ್ ಅದಾರ. ಕರೆಕ್ಟ್ ಅಂದ್ರೆ ಹೆಂಗ, ಒಂದು ಅರ್ಧ ಟಕ್ಕೆ ಹೆಚ್ಚು ಕೊಡ್ರಿ ಅಂತ ಹೇಳಿ ನಾವು FDಗೆ ಒಂದು ಅರ್ಧ ಟಕ್ಕೆ ಹೆಚ್ಚು ಕೊಡ್ರಿ, ಹ್ಞೂ ಅನ್ಲಿಲ್ಲ ಅವ್ರು. ಲೆಟರ್ ಕೊಟ್ಟು ನಾ ಅರ್ಧ ಟಕ್ಕೆ ಹೆಚ್ಚು ಕೊಡ್ರಿ, ಅದು ಹಂಗೆ ಆಗೋದ್ರಿ ಅಂತ. ಅಂದ್ರೆ ಇದು ಅರ್ಥ ಏನು ಗೊತ್ತಿದೆ, ನಾ ವಿನಾಕಾರಣ ಕೊಡು ಆಸೆ ಹಚ್ಚಿ ಹೆಚ್ಚು ಕೊಟ್ಟು ಹೆಚ್ಚು ಕೊಟ್ಟು ಹೆಚ್ಚು ಮುಳುಗಿದವು ನದಿದೆಲ್ಲ ಅಲ್ಲಿ ನಾವು ಡಬ್ಬಿದ್ದೀವಿ ಅಷ್ಟು. ಈಗ ಆ ಸರ್ಕಾರದಾಗ ಡಬ್ಬ ಇದ್ದೇವೆ. ಅದಕ್ಕೆ ನಾ ಏನು ಹೇಳ್ತೇನೆ ರೀ, ಎಲ್ಲಿ ಹೆಚ್ಚು ಸಿಗ್ತೈತಿ, ಎಲ್ಲಿ ಲೌಕರ್ ಸಿಗ್ತೈತಿ, ಅಲ್ಲಿ ಅಪಾಯ ಐತಿ. ಯಾವಾಗ ಎಲ್ಲಿ ಹೆಚ್ಚು ಸಿಗ್ತೈತಿ, ಎಲ್ಲಿ ಲೌಕರ್ ಸಿಗ್ತೈತಿ. ಚಲೋ ಚಲೋ ಸಂಸ್ಥಾನ ಲೌಕರ್ ಕೊಡಂಗಿಲ್ಲ ಅವ್ರು. ಒಂದು ಸಾಲ ಬೇಕಂತಂದ್ರೆ ಅವರೆಲ್ಲ ಬಯೋಡಾಟ ತಕೊಂಡ್ ಕೊಡ್ತಾರೆ. ಯಾಕೆ ತೆಗಿತಾರೆ ಅಂದ್ರೆ ಸೊಸೈಟಿ ಇದಾವ ಬರ್ತಾರೆ ಅವ್ರು. ಮತ್ತು ಬಡ ಬಡ ಅನ್ನ ಇಲ್ಲ ಈ ಅನ್ನ ಇಲ್ಲ ಅಂತ ರೊಕ್ಕ ತಗೊಂಡು ಹೋಗ್ತಾವ, ಒಂದು ದಿವಸ ಗಿರೋಣ ಆಗ್ಬಿಡ್ತಾವೆ. ಅದಕ್ಕೆ ಇದು ಸ್ಟ್ರಿಕ್ಟ್ ಸೊಸೈಟಿ. ಇಲ್ಲಿ ಠರಾವಿಕ ಮಂದಿ ಅಟ್ಟ ಬರ್ತಾರೆ. ಈಗ ನೋಡಿ ನಮ್ಮ ಸಂಖ್ಯೆಗಳು ನೋಡಿ, ಭಾಳ ಸಂಖ್ಯೆ ಕಡಿಮೆ ಐತಿ. ಅದು ಈಗ ಇಷ್ಟ ಸಂಖ್ಯೆ ಕಮ್ಮಿ ಯಾಕೆ ಅಂತಂದ್ರೆ ಅವ್ರ ಎಷ್ಟು ಬೇಕು ಅಷ್ಟ ಆಯ್ಕೆ ಮಾಡ್ಕೋತಾರೆ. ಮತ್ತು ಅಷ್ಟು ಮಂದಿ ಕೂಡ ಹೊಂದಾಣಿಕೆ ಆಗ್ತಾರೆ ಅವ್ರು. ಯಾಕಂದ್ರೆ ಅವ್ರು ಸ್ಟ್ರಿಕ್ಟ್ ಅದಾರ, ಸ್ಟ್ರಿಕ್ಟ್ ಮಂದಿ ಕಡೆ ಮಂದಿ ಬರಂಗಿಲ್ಲ, ಕಡಿಮೆ ಭಾಳ. ಸುಳ್ಳು ಹೇಳೋರ್ ಕಡೆ ಭಾಳ ಮಂದಿ ಇರ್ತಾರೆ. ನೋಡಿ ಸಮಾಜದಾಗ ನೋಡ್ರಿ, ಯಾರು ಕರೆ ಮಾತಾಡೋರು ಅವ್ರ ಮಂದಿ ಇರಂಗಿಲ್ಲ ರೀ. ಭತ್ತ ಕೊಟ್ಟರು ಯಾರು ಮಂದಿ ಬರಂಗಿಲ್ಲ. ಅಂದ್ರೆ ಅಂಥ ಪರಿಸ್ಥಿತಿ ಸೊಸೈಟಿ ಕಡಿಮೆ ಸಂಖ್ಯೆದಾಗ ಜನ ಬರ್ತಾರೋ, ಆದ್ರೆ ಸಾಧನೆ ಮಾತ್ರ ಹೆಚ್ಚೈತಿ. ಯಾಕಂದ್ರೆ ಈ ದಿಗ್ದರ್ಶಕ ಮಂಡಳಿದಾಗ ನೋಡಿದ್ರು ನಾವು ಇಷ್ಟು ವರ್ಷದಾಗ ಒಂದು ದಿಗ್ದರ್ಶಕ ಮಂಡಳಿ ಚೇಂಜ್ ಆಗಿಲ್ಲ. ಕೆಲವೊಮ್ಮೆ ತಿರ್ಕೊಂಡು ಸುತ್ತ ಅವ್ರ ಪೈಕಿನ ಈ ದಂಗೇರ್ ಸಾಹೇಬ್ರು ಅಪ್ಪಗಳು ಇದ್ರು ಮೊದಲ, ಭಾಳ ಒಳ್ಳೆ ಮನುಷ್ಯರು, ಎಲ್ಲ ಒಳ್ಳೆ ಮನುಷ್ಯರು ಮೊದಲು ಆಯ್ಕೆ ಮಾಡಿದೆವು. ಕೆಲವೊಮ್ಮೆ ತಿರ್ಕೊಂಡ್ರು ಅವ್ರು ವಾರಸ್ದಾರಗಳು ತಂದರು. ಮತ್ತು ಎಲ್ಲರೂ ಒಂದು ಒಮ್ಮತದಿಂದಾರು ಚಂದ ನಡೆಸಿದವು. ನಾವು ಭಾಳ ಸಲ ಬರ್ತೇವೆ. ಸಿಬ್ಬಂದಿನೂ ಭಾಳ ಚಲೋ ಐತಿ. ಬಂದ ಕೂಡಲೇ ಪಟ ಪಟ ಕೆಲಸ ಮಾಡ್ತಾರೆ. ಫೋನ್ದಾಗ ಏನು ಕೇಳ್ರಿ, ಮ್ಯಾನೇಜರ್ ಸಾಹೇಬ್ರು ಬಂದ್ರೆ ಅವ್ರೇನಾದ್ರು ವಿಮಾನ ಇಳಿಸಿದವ್ರು, ವಿಮಾನ ಇಳಿಸಿದವ್ರು ಫಸ್ಟ್ ನಮ್ಮ ಕಾರ್ಖಾನಾಗ ಆಗಿತ್ತು. ಒಟ್ಟು ಬ್ಯಾಂಕಿನ ಸಮುದ್ರದಾಗ ಇಳಿಸಿದಾರ ಅವರು. ಮ್ಯಾನೇಜರ್ ಸಮುದ್ರದಾಗ ಇಳಿಸಿ ಬಂದು ಇಳಿಸಿದವ್ರು ಅದಾರ. ಅವರ ಅನುಭವ ಹೆಚ್ಚೈತೆ ಅವ್ರಿಗೆ. ಅದ್ರ ಇನ್ನೂ ಹೆಚ್ಚು ನಮ್ಗೆ ಡೆವಲಪ್ಮೆಂಟ್ ಆಗ್ತೈತಿ. ಅದು ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಮೇನ್ ಅಂತಂದ್ರೆ ಒಂದು ಸಿಬ್ಬಂದಿ ಚಲೋ ಇರಬೇಕು, ಒಂದು ಗ್ರಾಹಕರು ಚಲೋ ಇರಬೇಕು. ಆನಂತರ ಆಡಳಿತ ಮಂಡಳಿ. ಮತ್ತು ಸರ್ ಹೇಳಿದ್ರಲ್ಲ, ಆಡಳಿತ ಮಂಡಳಿಗಳು ಪ್ರಶ್ನೆ ಮಾಡ್ರಂತ, ಪ್ರಶ್ನೆ ಮಾಡಕ್ಕೆ ಹಾಕಿಲ್ರಿ. ನಾವು ಪಾರ್ಟ್ನರ್ ಸೊಸೈಟಿ, ನಾವು ಪಾರ್ಟ್ನರ್, ನಮ್ಮ ಪ್ರತಿನಿಧಿಗಳು ಅವರು. ಡೈರೆಕ್ಟರ್ ಚೇರ್ಮನ್ ನಾವು ನೇಮಿಸಿದಂಥ ಪ್ರತಿನಿಧಿಗಳು ಅವರು. ಹೊಲ ಹಚ್ಚಿರ್ತೇವಲ್ಲ ಹಂಗೆ ಹೊಲದ ರೈತರು ಇದ್ದಂಗೆ ಅವ್ರು. ಮಾಲಕರು ನಾವು. ನಾವು ರೈತರು ಪ್ರಶ್ನೆ ಮಾಡ್ಬೇಕು ಸರ್, ಅದೇ ಹೇಳಿದ್ರು ಸರ್. ಅವ್ರ ಭಾಷೆದಾಗ ಹೇಳಿದ್ರು, ನಾನು ನಮ್ಮ ಭಾಷೆದಾಗ ಹೇಳ್ತೇವೆ. ಹೊಲದ ಮಾಲಕ ನಾವೆಲ್ಲ, ನಮ್ಮ ರೈತರು ಡೈರೆಕ್ಟರ್ ಮಂಡಳಿಗಳು ಐತಲ್ರಿ. ಮತ್ತು ಇವ್ರೇನಾದ್ರು ಸಿಬ್ಬಂದಿಗಳಿದ್ರೆ ಅವ್ರು ಟ್ರ್ಯಾಕ್ಟರ್ ಗಳೆ ನೀರು ಉಣ್ಸೋದ ಅವು ಮಾಡ್ತಾರೆ. ಲಾಟಿನಲ್ಲಿ ನಮ್ಗೆ ಉತ್ಪನ್ನ ಬಂದಿರಬೇಕು. ನಮ್ಮ ಹೊಲ ಉಳಿಬೇಕಾದ್ರೆ ನಾವು ಹೆಚ್ಚಿಟ್ಟಿರ್ಬೇಕು ಮತ್ತು ಇವೆಲ್ಲ ಪ್ರಾಮಾಣಿಕದಿಂದ ಕೆಲಸ ಮಾಡ್ಬೇಕು. ರೈತರು ಕೆಲಸ ಮಾಡಬೇಕು, ಅವ್ರ ಸಿಬ್ಬಂದಿಗಳು ಕೆಲಸ ಮಾಡೋದ್ರೆ ಡೆವಲಪ್ಮೆಂಟ್ ಆಗ್ತೈತಿ. ಮತ್ತು ಪ್ರತಿ ವರ್ಷ ಅಲ್ಲಿ ಅಭಿವೃದ್ಧಿ ಹಾಕೋತಿರ್ತೀನಿ. ನಾ ಅಡಾವ್ ಬಿ ಎಲ್ಲ ನೋಡ್ತೀನಿ. ನಾನು ಲೆಕ್ಕ ಬರೀ ಮನುಷ್ಯ ಇದ್ದೇನೆ. 50 ವರ್ಷ ಅನುಭವ, ಶಾಂತಪಣ ಮಿರ್ಜಿ ಶೀಶಿದ್ದೇನೆ. ಲೆಕ್ಕದಾಗ ಭಾಳ ಕರೆಕ್ಟ್ ನಾ. ಎಲ್ಲಿ ಲೆಕ್ಕ ಸುದ್ದಿ ಐತಿ ಅಲ್ಲಿ ರೊಕ್ಕ ತಾನು ಬರ್ತಾವೆ. ಲೆಕ್ಕ ಸುದ್ದಿಲ್ಲ ರೊಕ್ಕ ಹೋಗ್ಬಿಡ್ತಾವೆ. ಈಗ ನಾವು ಪ್ರತಿಯೊಂದು ಅನುಭವ ಸಲುವಾಗಿ ಪ್ರತಿಯೊಂದು ಸಂಘ ಸಂಸ್ಥೆದು ನನಗೊಂದು ಹವ್ಯಾಸ. ಎಲ್ಲ ಅಡಾವ ಪತ್ರಿಕೆ ಅವೆಲ್ಲ ಓದ್ತಿರ್ತೇನೆ. ಎಲ್ಲಿ ಹ್ಯಾಂಗೆ ನಡೀತಿ, ಎಲ್ಲಿ ಹ್ಯಾಂಗೆ ನಡೀತಿ ಹೇಗೆ ಗೊತ್ತಾಗ್ತದೆ. ಆದ್ರೆ ಸಾಹೇಬ್ರಿಗೆ ಒಂದು ವಿನಂತಿ ಆದರೆ ಸ್ವಲ್ಪ ಡಿವಿಡೆಂಡ್ ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡ್ಕೊಂಡು ಹೆಚ್ಚು ಮಾಡ್ಕೊಂಡು ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟರೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.
ಅನುಮೋದಿಸಲಾಯಿತು. ವಿಷಯ ನಂಬರ್ 3, ಸನ್ 2022-23ರ ಸಾಲಿನ ಲೆಕ್ಕಪತ್ರಗಳನ್ನು ಓದಿ ಅಂಗೀಕರಿಸಲಾಯಿತು. ವಿಷಯ ನಂಬರ್ 4, ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯನ್ನು ಮತ್ತು ಅದರ ಬಗ್ಗೆ ಮಂಡಿಸಿದ ನಿರ್ದೇಶಕ ಮಂಡಳಿಯವರ ತಯಾರಿಸಿದ ವರದಿಯನ್ನು ಸಭೆಯಲ್ಲಿ ಓದಿ ತೋರಿಸಲಾಯಿತು ಮತ್ತು ಯಾವುದೇ ನ್ಯೂನತೆಗಳಿಲ್ಲವಾದ್ದರಿಂದ ಲೆಕ್ಕ ಪರಿಶೋಧನಾ ವರದಿಯನ್ನು ಸರ್ವ.
750 ರೂಪಾಯಿ ಲಾಭ ಗಳಿಸಿದೆ ಈ ಸಂಸ್ಥೆಯು ನಡೀತಾ ಇದೆ ಎಂದು ಈ ಎಲ್ಲ ಸರ್ವ ಸದಸ್ಯರಿಗೆ ತಿಳಿಸಿದ MD Bhosle sir ಅವರಿಗೆ ಧನ್ಯವಾದಗಳು. ಈಗ ಹಿಂದಿನ ಮೌನ ಪ್ರಾರಂಭ.
ಹಾಗೂ ಮಕ್ಕಳಿಗೆ ಪ್ರೋತ್ಸಾಹ ಧನ ಈ ಥರ ಕಾರ್ಯಕ್ರಮಗಳನ್ನು ನಮ್ಮ ಸಹಕಾರಿ ಮಾಡುತ್ತಿದೆ. ಹಾಗೂ.